ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರ್ಬೇಕಾಗತ್ತೆ. ನೋಡಿ, ಯಾರೂ ಕೂಡ ನಾವು ರೋಗಿಗಳಿಗೆ ಇಷ್ಟಪಡಲ್ಲ. ಈಗ ಎಕ್ಸಾಂಪಲ್, ನೀವೇ ಯಾರಾದರೂ ಪೇಷಂಟ್ ಇದ್ದರೆ ಅವ್ರು ನೋಡಿದ್ರೆ ಹೇಗಿರ್ತಾರೆ? ಪೇಷಂಟ್ ನೋಡೋಕ್ಕೆ ಸ್ನಾನ ಮಾಡಿರಲ್ಲ, ನೋಡೋಕೆ ವೀಕ್ ಇರ್ತಾರೆ, ಅಸ್ವಸ್ಥ ಆಗಿರ್ತಾರೆ, ಟಯರ್ಡ್ನೆಸ್ ಇರ್ತಾರೆ. ಈ ಥರ ನೋಡಿದ್ರೆ ನಿಮಗೆ ಇಷ್ಟ ಆಗ್ತಾರೆ ಯಾರ್ದಿಲ್ಲ. ಫ್ರೆಶ್ ಕಾಣಬೇಕು, ಆರೋಗ್ಯ ತುಂಬ ಚೆನ್ನಾಗಿರಬೇಕು, ನೋಡಿದ ತಕ್ಷಣ ವಾವ್ ಅನ್ಸಿರ್ಬೇಕು. ಆ ಥರ ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡಿರ್ಬೇಕು. ದೇಹದ ತೂಕ ಒಂದೇ ಕರೆಕ್ಟಾಗಿ ನಿಮ್ಮ ಹೈಟಿಗೆ ತಕ್ಕ ಹಾಗೆ ಅದನ್ನು ಮ್ಯಾಚ್ ಮಾಡೋ ಥರ ನೀವು ಆರೋಗ್ಯದಲ್ಲಿ ಲೈಕ್ ಊಟದಲ್ಲಿ ಡಯಟ್ ಮೇಂಟೈನ್ ಮಾಡಿ ಅದನ್ನು ಫೀಲ್ ಮಾಡಿ. ಕೆಲವರು ಹೆವಿ ವೇಟ್ ಇರ್ತಾರೆ, ಕೆಲವರು ತುಂಬ ತೆಳ್ಳಗಿರ್ತಾರೆ. ಆ ಥರದ್ದಲ್ಲ, ಒಂದು ಕರೆಕ್ಟಾಗಿ ಒಂದು ಆರೋಗ್ಯನ ಮೇಂಟೈನ್ ಮಾಡಿ. ಅದರೊಟ್ಟಿಗೆ ಫಿಟ್ನೆಸ್ ವೆರಿ ಇಂಪಾರ್ಟೆಂಟು. ಎಷ್ಟೋ ಜನ ಹೊಟ್ಟೆ ಬಿಟ್ಕೊಂಡು, ಎಷ್ಟೋ ಜನ ತುಂಬ ತೆಳ್ಳಗೆ, ಈ ಥರದ್ದು ಇರಬಾರ್ದು. ಒಂದು ಮೀಡಿಯಮ್, ನಿಮ್ಮ ಹೈಟಿಗೆ ತಕ್ಕಂಗೆ ನಿಮ್ಮ ಪರ್ಸನಾಲಿಟಿ ಇರಬೇಕಾಗತ್ತೆ. ಈಗ ನೀವೇ ಈಗ ಹೀರೋಗಳು ನೋಡಿದಾಗ, ಹೀರೋಯಿನ್ಗಳು ನೋಡಿದಾಗ ಹೇಗೆ ಅನಿಸುತ್ತೆ? ಲೈಕ್ ಅವರು ಒಂದು ಒಳ್ಳೆ ಫಿಟ್ನೆಸ್ ಮೇಂಟೈನ್ ಮಾಡಿರ್ತಾರೆ, ನೋಡಿದ ತಕ್ಷಣ ವಾವ್ ಅನಿಸುತ್ತೆ, ರೈಟ್? ಯಾಕೆ ಅಂತ ಹೇಳಿದ್ರೆ ಆ ಫಿಟ್ನೆಸ್ಸು ಅವರಿಗೆ ಯಾವುದೇ ಡ್ರೆಸ್ಗಳು ಹಾಕಿದ್ರು ತುಂಬ ಚೆನ್ನಾಗಿ ಕಾಣ್ತಿರುತ್ತೆ. ಆ ಒಂದು ಕಾರಣಕ್ಕೆ ನಿಮ್ಮ ಆರೋಗ್ಯ ಜೊತೆಗೆ ನಿಮ್ಮ ಫಿಟ್ನೆಸ್ ವೆರಿ ಇಂಪಾರ್ಟೆಂಟ್. ಹೊಟ್ಟೆ ಬಿಟ್ಕೊಂಡಿರೋದು ಅಥವಾ ಹೆಂಗೆಂಗೋ ಸ್ಟ್ರಕ್ಚರ್ ಇರುವಂಥದ್ದು ಅದು ಮಾಡಿದ್ರೆ ನೀವು ಏನೇ ಬಟ್ಟೆ ಹಾಕಿದ್ರು ನೀವು ಚೆನ್ನಾಗಿ ಕಾಣಲ್ಲ. ಅದಕ್ಕೆ ಆರೋಗ್ಯ ಮತ್ತು ಫಿಟ್ನೆಸ್ನ ಕಾಪಾಡ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್, ಡ್ರೆಸ್ಸಿಂಗ್ ಸೆನ್ಸ್ ಇರಲಿ ನಿಮಗೆ. ಡ್ರೆಸ್ಸಿಂಗ್ ತುಂಬ ಚೆನ್ನಾಗಿ ಮಾಡೋದು ಗೊತ್ತಿರಬೇಕು. ಈಗ ಮದುವೆ ಫಂಕ್ಷನ್ಗಳಲ್ಲಿ ಯಾವ ಥರ ಡ್ರೆಸ್ ಮಾಡಬೇಕು, ಅದಾದಮೇಲೆ ಇನ್ನೊಂದು ಯಾರೋ ಬೇರೆ ಫಂಕ್ಷನ್ ಇದ್ದರೆ ಅದಕ್ಕೆ ಯಾವ ಡ್ರೆಸ್ ಮಾಡಬೇಕು, ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಥರ ಇದ್ದರೆ ಏನು ಡ್ರೆಸ್ ಮಾಡಬೇಕು, ಲೈಕ್ ಅಂದರೆ ಇದು ನಮಗೆ ಗೊತ್ತಿರಬೇಕು. ಅಟ್ಲೀಸ್ಟ್ ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಥರ ಇರಬೇಕಾಗತ್ತೆ. ಈ ಥರ ಡ್ರೆಸ್ಸಿಂಗ್ ಸೆನ್ಸಲ್ಲಿ ಹೋದರೆ ಹೆಂಗೆ ಕಾಣ್ತೀನಿ? ಈಗ ನಿಮ್ಮದು ಬಾಡಿ ಫಿಟ್ನೆಸ್ ಇತ್ತು ಅಂತ ಹೇಳಿದ್ರೆ ನೀವು ಯಾವುದೇ ಡ್ರೆಸ್ ಹಾಕಿದ್ರು ಕೂಡ ಚೆನ್ನಾಗಿ ಕಾಣುತ್ತೆ. ಅಕ್ರಾಳ ವಿಕ್ರಾಳವಾಗಿತ್ತಂದರೆ ನೀವು ಹೆಂಗೋ ಕಾಣ್ತೀರಾ. ಈಗ ಹೊಟ್ಟೆ ಬಿಟ್ಕೊಂಡು ಒಂಥರ ಹೇರ್ಸ್ ಚೆನ್ನಾಗಿ ಬಾಚ್ಕೊಳ್ತೀರಾ, ಕರೆಕ್ಟಾಗಿ ಹೇರ್ಸ್ ಮೇಂಟೈನ್ ಮಾಡ್ತೀರಾ, ಸ್ಕಿನ್ನ ಮೇಂಟೈನ್ ಮಾಡ್ತೀರಾ, ಹೆಂಗೋ ಇದ್ದರೆ ನೀವು ನೋಡೋಕ್ಕೆ ವಾವ್ ಥರ ಅನಿಸಲ್ಲ, ನಿಮ್ಮನ್ನು ಯಾರೂ ಇಷ್ಟನೂ ಪಡೋದಿಲ್ಲ. ಸೊ ಅದಕ್ಕೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ ಬಾಡಿ ಲ್ಯಾಂಗ್ವೇಜ್ ಆ್ಯಂಡ್ ಆರಾ ಅಂತ ಹೇಳ್ತೀವಿ. ನೋಡಿ, ನೀವು ವಾಕ್ ಮಾಡ್ಕೊಂಡು ಹೋಗಬೇಕಾದ್ರೆ ಚೆನ್ನಾಗಿ ನಡೀತಾನೆ, ವಾಕಿಂಗ್ ಸ್ಟೈಲ್ ಇದೆ. ನೀವು ಹಾಕ್ಕೊಂಡಿರೋ ಡ್ರೆಸ್ಗೂ ನಿಮ್ಮ ಬಾಡಿಗೂ, ಬಾಡಿ ಸ್ಟ್ರಕ್ಚರ್ಗೂ, ಆ ಬಾಡಿ ಲ್ಯಾಂಗ್ವೇಜ್ಗೂ ಮ್ಯಾಚ್ ಇರಬೇಕು. ಬಾಡಿ ಲ್ಯಾಂಗ್ವೇಜ್ ದೇಹದ ಭಾಷೆ, ಅದು ದೇಹದ ಭಾಷೆ ಹೆಂಗಿರ್ಬೇಕಂದ್ರೆ ನೋಡಿದ ತಕ್ಷಣ ಏನಪ್ಪ ಇದೆ ಸ್ಟೈಲು ಅಂತ ಅನ್ಬೇಕು. ಅದೊಂದು ಆರ ಅಂತ ಹೇಳ್ತೀವಿ. ಈಗ ನಾವು ಸೆಲೆಬ್ರಿಟಿಗಳು ನೋಡಿದಾಗ ಅದೊಂದು ಆರ ಕಾಣುತ್ತೆ, ಒಂದು ಸ್ಟೈಲ್ ಕಾಣುತ್ತೆ. ಸೊ ಅದು ನಾವು ಕೂಡ ಅವರೇನು ಹುಟ್ಟುತ್ತಾ ಪಡ್ಕೊಂಬಂದಿರಲ್ಲ, ನಾವು ಅದನ್ನು ಬಿಲ್ಡ್ ಮಾಡ್ಕೋಬೇಕು. ನಾವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಅವ್ರ ದುಡ್ಡಿರುತ್ತೆ, ದುಡ್ಡು ಮ್ಯಾಟ್ರ್ ಬರೋಲ್ಲ ಇಲ್ಲಿ. ನೀವು ಏನಿದ್ದೀರಾ ಅದೇ ಬಟ್ಟೆ ಹಾಕ್ಕೊಂಡು ಆರೋಗ್ಯ ಚೆನ್ನಾಗಿಟ್ಕೊಂಡು ನೀವು ಅದನ್ನು ಇರೋದ್ರಲ್ಲೇ ನೀವು ಚೆನ್ನಾಗಿರ್ಬೋದು. ಎಷ್ಟೋ ಜನ ಸಿಂಪಲಾಗಿ ತುಂಬ ಚೆನ್ನಾಗಿದ್ದಾರೆ. ಸೊ ಅದನ್ನು ಆ ಥರ ಮೇಂಟೈನ್ ಮಾಡಿದ್ರೆ ನಾವು ತುಂಬ ಚೆನ್ನಾಗಿ ಕಾಣೋಕ್ಕೆ ಸಾಧ್ಯ ಇದೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಕಮ್ಯುನಿಕೇಷನ್ ಸ್ಟೈಲ್. ನೋಡಿ, ಈಗ ನಿಮ್ಮದು ಬಾಡಿ ಲ್ಯಾಂಗ್ವೇಜ್ ಗೊತ್ತಾಯಿತು, ನೀವೆಲ್ಲಿ ಕೂತಿರ್ತೀರಾ ಇರ್ತೀರಾ, ಅಲ್ಲೊಂಥರ ಆರ ಪಾಸಿಟಿವ್ ವೈಬ್ ಇರುತ್ತೆ. ಆ್ಯಂಡ್ ಯಾರ್ದೋ ಒಟ್ಟಿಗೆ ನೀವು ಕಮ್ಯುನಿಕೇಟ್ ಮಾಡ್ತಿರ್ಬೇಕಾದ್ರೆ ಆವಾಗ ನಿಮ್ಮ ಟ್ಯಾಲೆಂಟ್ ಗೊತ್ತಾಗತ್ತೆ, ಆವಾಗ ನೀವು ಜನಗಳಿಗೆ ಇಷ್ಟ ಆಗ್ತಾ ಹೋಗ್ತಾರೆ. ನೋಡಿದ ತಕ್ಷಣ ವಾವೇನೋ ಆಯಿತು, dressing sense, body structure, fitness ಇದೆಲ್ಲ ನೋಡಿದ ತಕ್ಷಣ ಓಕೆ. ನೆಕ್ಸ್ಟ್ ಅಲ್ಲಿ ಮಾತಾಡಿದ ತಕ್ಷಣ ನಿಮ್ಮ ಮಾತುಗಳು ಕೇಳ್ತಾ ಇದ್ದರೆ ಆ ಪದಗಳು, ಆ ಪ್ರೆಸೆಂಟ್ ಮಾಡೋ ಸ್ಟೈಲು, ಹೇಳುವಂಥ ರೀತಿ ಅದೆಲ್ಲ ನೋಡ್ತಾ ಇದ್ದರೆ ಸಖತ್ತಾಗಿದೆ, ಎಲ್ಲ ಅಂದರೆ ಓವರಾಲ್ ಒಂದು ಪ್ಯಾಕೇಜ್ ಅಂತ ಅನಿಸ್ಬೇಕು. ಆ ಥರದೊಂದು ನೀವು ಆ್ಯಟಿಟ್ಯೂಡ್ನ ಬಿಲ್ಡ್ ಮಾಡಿಸ್ಕೊಂಡ್ರೆ, ನಿಮ್ಮ ಕಮ್ಯುನಿಕೇಷನ್ ಸ್ಟೈಲ್ನ ಬಿಲ್ಡ್ ಮಾಡಿಕೊಂಡ್ರೆ, ನೀವು ನೋಡಿದ ತಕ್ಷಣ 10 ಅಲ್ಲ 100 ಜನಗಳ ಮಧ್ಯೆ ಇದ್ದರೂ ಕೂಡ ನಿಮ್ಮನ್ನೇ ಇಷ್ಟಪಡ್ತಾರೆ ಜನ. Because ಜನಗಳಿಗೆ ಅದೇ ಬೇಕಾಗಿರೋದು. ಈಗ ನೀವೆಲ್ಲ ಒಂದು ಕಡೆಗೆ ಏನೇ ಪರ್ಚೇಸ್ ಮಾಡೋಕ್ಕೆ ಹೋದರೂ ಕೂಡ TV ತೊಗೊಳ್ಳಿ, ಫ್ರಿಜ್ ತೊಗೊಳ್ಳಿ, ಬಟ್ಟೆ ತೊಗೊಳ್ಳಿ, ಚೆನ್ನಾಗಿರೋದೇ ಹುಡುಕ್ತೀವಿ ನಾವು, ಕರೆಕ್ಟ್ ಅಲ್ವಾ? ಅವರು ಹಂಗೇನೆ, ಜನಗಳು ನಮ್ಮ ಇಷ್ಟಪಟ್ಟು ಚೆನ್ನಾಗಿರಬೇಕು. ಮೇಜರಾಗಿ ಔಟ್ರ್ ಲುಕ್ ನೋಡಿದ ತಕ್ಷಣ ಕೆಲವರು ಅಂತಾರೆ ಬ್ಯೂಟಿ ಮ್ಯಾಟ್ರಲ್ಲ, ಡ್ರೆಸ್ಸಿಂಗ್ ಮ್ಯಾಟ್ರಲ್ಲ. ಫಸ್ಟ್ ನಿಮ್ಮನ್ನು ಫಿಸಿಕಲಿ ನೋಡ್ತಾರೆ, ಆಮೇಲೆ ನಿಮ್ಮ ಟ್ಯಾಲೆಂಟ್ನ ಅಳಿತಾರೆ. ಫಸ್ಟ್ ನೀವು ನೋಡೋಕ್ಕೆ ಹೆಂಗಿರಬೇಕು. ಈಗ ನೀವು ಹಣ್ಣುಗಳು ಮೇಲ್ಗಡೆ ಅಟ್ಲೀಸ್ಟ್ ಚೆನ್ನಾಗಿದೆಯಲ್ಲ ಚೆಕ್ ಮಾಡ್ತೀವಿ ತಾನೆ, ಆಮೇಲೆ ಕುಯ್ದ ಮೇಲೆ ಒಳಗಡೆ ಗೊತ್ತಾಗುತ್ತೆ. ಫಸ್ಟ್ ಹೊರಗಡೆ ಏನೋ ಏನೋ ಆಗಿದೆಯಾ ನೋಡ್ಕೊಂಡು ತೊಗೊಂಡು ಬರ್ತೀವಿ ಮನೆಗೆ. ಹಂಗೇನೆ ಇದು ಕೂಡ ಅಷ್ಟೇ. ನೀವು ಫಸ್ಟು ಇದೆಲ್ಲನೂ ಕೂಡ ನೀವು ಚೆನ್ನಾಗಿ ಕಾಣಬೇಕು, ಎಲ್ಲ ಜನಗಳ ಮುಂದೆ ಅಟ್ರಾಕ್ಟಾಗಿ ಕಾಣಬೇಕಂದ್ರೆ ಇದಿಷ್ಟು ಇರಬೇಕಾಗತ್ತೆ, ಈ ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಸ್ನೇಹಿತರೆ, ಏನು ಅನ್ನಿಸ್ತು ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.